ದೇಶದ ಎಲ್ಲರ ದೃಷ್ಟಿ ಇದೀಗ ಲೋಕಸಭಾ ಚುನಾವಣೆ ಫಲಿತಾಂಶದತ್ತ ನೆಟ್ಟಿದೆ. ಜೂನ್ 1ರಂದು ಕೊನೆ ಹಂತದ ಚುನಾವಣೆ ನಡೆಯಲಿದ್ದು, ಜೂನ್ 4ರಂದು ಫಲಿತಾಂಶ ಹೊರಬೀಳಲಿದೆ. ಅದರಲ್ಲೂ ಬೆಟ್ಟಿಂಗ್ ಮಾರ್ಕೆಟ್ ಮತ್ತೊಮ್ಮೆ ಬಿಜೆಪಿಗೆ ಜೈ ಅಂದಿದೆ. phalodi satta bazar ಸಮೀಕ್ಷೆ ವರದಿ ಬಿಡುಗಡೆ ಮಾಡಿದ್ದು, ಬಿಜೆಪಿ 295ರಿಂದ 305 ಕ್ಷೇತ್ರಗಳಲ್ಲಿ ಗೆದ್ರೆ ಎನ್ಡಿಎ ಮೈತ್ರಿಕೂಟ 325ರಿಂದ 330 ಕ್ಷೇತ್ರಗಳಲ್ಲಿ ಜಯಗಳಿಸಲಿದೆ ಎಂದು ತಿಳಿಸಿದೆ. ಇದಕ್ಕೂ ಮುನ್ನ ಬಿಜೆಪಿ 315ರಿಂದ 325 ಮತ್ತು ಕಾಂಗ್ರೆಸ್ 55ರಿಂದ 65 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಎಂದು ಲೆಕ್ಕಾಚಾರ ಹಾಕಲಾಗಿತ್ತು. ಆದರೆ 6 ಹಂತಗಳ ಚುನಾವಣೆ ಬಳಿಕ ಬಿಜೆಪಿಗೆ 295ರಿಂದ 303 ಸೀಟುಗಳು ಬರಬಹುದು, ಕಾಂಗ್ರೆಸ್ಗೆ 55ರಿಂದ 65 ಸೀಟುಗಳು ಬರಬಹುದು ಎಂದು ಹೇಳಲಾಗ್ತಿದೆ. ಈ ಬಗ್ಗೆ ಚುನಾವಣೆ ಘೋಷಣೆಯಾದಾಗಿನಿಂದ ಇಲ್ಲಿಯವರೆಗೆ 8ರಿಂದ 9 ಲಕ್ಷ ಕೋಟಿ ಬೆಟ್ಟಿಂಗ್ ನಡೀತಿದೆ ಎಂದು ಅಂದಾಜಿಸಲಾಗಿದೆ.